ಸಮಯಸಾರ ಭಾಗ 46. ಸಮಯಸಾರ ಭಾಗ 46. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು 46ನೇ ಭಾಗದಲ್ಲಿ ಕೇಳ್ತಾ ಇದ್ದೀರಿ. 45 ಭಾಗಗಳ ಹಿಂದೆ ಮುಗಿದೋಗಿದ್ದವು, ಅದನ್ನು ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನು ಗೊತ್ತಾಗೋದಿಲ್ಲ. ಪ್ರಶ್ನೆ 634. ಸರ್ವತಾ ಏಕಾಂತ ಅಭಿಪ್ರಾಯದಿಂದ ಏನು ಆಗುತ್ತದೆ? ಉತ್ತರ: ಸರ್ವತಾ ಏಕಾಂತ ಅಭಿಪ್ರಾಯದಿಂದ ಮಿಥ್ಯಾತ್ವ ಆಗುತ್ತದೆ. ಪ್ರಶ್ನೆ 635. ಬಾಹ್ಯ ಕ್ರಿಯಾಕಾಂಡಗಳ ನಿಷೇಧ ಇದೆಯೇ? ಉತ್ತರ: ಆ ರೀತಿ ಇಲ್ಲ. ಯಾರು ಪರಮಾರ್ಥಭೂತ ಜ್ಞಾನ ಸ್ವರೂಪವನ್ನು ತಿಳಿಯದೆ ಕೇವಲ ಕ್ರಿಯೆಗಳ ಆಡಂಬನೆಯಲ್ಲಿಯೇ ವರ್ತಿಸುತ್ತಾರೆ, ಅವರಿಗೆ ಮಾತ್ರ ಇಲ್ಲಿ ನಿಷೇಧ ಮಾಡಿದ್ದಾರೆ ಅಷ್ಟೇ. ಪ್ರಶ್ನೆ 636. ಬಾಹ್ಯ ಕ್ರಿಯಾಕಾಂಡಗಳು ಯಾರಿಗೆ ಯೋಗ್ಯ ಇದೆ? ಉತ್ತರ: ಪಕ್ಷಪಾತಗಳ ಅಭಿಪ್ರಾಯ ಬಿಟ್ಟು ಜ್ಞಾನದಲ್ಲಿ ಸ್ಥಿರ ಆಗುವವರೆಗೆ ಯೋಗ್ಯ ಇದೆ ಅಷ್ಟೇ. ಪ್ರಶ್ನೆ 637. ಕರ್ಮಗಳ ನಾಶ ಮತ್ತು ಸಂಸಾರದಿಂದ ನಿವೃತ್ತಿ ಹೇಗೆ ಆಗುತ್ತದೆ? ಉತ್ತರ: ಅಶುಭ ಕರ್ಮ ಬಿಟ್ಟು ಸ್ವರೂಪದ ಸಾಧನ ರೂಪ ಶುಭ ಕರ್ಮಕಾಂಡದಲ್ಲಿ ಪ್ರವರ್ತಿಸುವ ಅವರಿಗೆ ಕರ್ಮನಾಶ ಆಗುತ್ತದೆ. ಇದು ನಿಮಗೆ ಅರ್ಥ ಆಯಿತು. ಅಶುಭ ಕರ್ಮಗಳನ್ನು ಬಿಟ್ಟು ಸ್ವರೂಪದ, ಅಂದರೆ ಸ್ವರೂಪ ಯಾವ್ದ್ರದ್ದು ಸ್ವರೂಪ? ಆತ್ಮ ಸ್ವರೂಪ. ಅರ್ಥ ಆಯಿತು? ಇನ್ನೊಂದ್ಸಲ ಕೇಳ್ರಿ. ಅಶುಭ ಕರ್ಮವನ್ನು ಬಿಟ್ಟು ಸ್ವರೂಪದ ಸಾಧನ ರೂಪ ಶುಭ ಕರ್ಮಕಾಂಡದಲ್ಲಿ ಪ್ರವರ್ತಿಸುವವರಿಗೆ ಕರ್ಮನಾಶ ಆಗುತ್ತದೆ. ಹೀಗೆ ಇದು ಇಲ್ಲಿ ಸಂಕ್ಷಿಪ್ತವಾಗಿ ಹೇಳಿದ್ದು ಆಯಿತು. ಈಗ ನಿಮಗೆ ಪುಣ್ಯ ಪಾಪಾಧಿಕಾರ ಮುಗಿಯಿತು. ಇನ್ನು ಆಶ್ರವ ಅಧಿಕಾರ ಪ್ರಾರಂಭ ಆಗಲಿದೆ. ಆಶ್ರವ ಅಧಿಕಾರದಲ್ಲಿ 17 ಗಾಥೆಗಳು ಇದ್ದಾವೆ. ಅದನ್ನು ನೀವು ಮುಂದೆ ಅದರ ಗಾಥೆಗಳು ಮತ್ತು ಅದರ ಅರ್ಥವನ್ನು ಕೇಳಲಿದ್ದೀರಿ. ಈಗ ನಿಮಗೆ ಹಾಗಾದರೆ ಯಾವ ಯಾವ ಅಧಿಕಾರಗಳು ಮುಗಿದು ಹೇಳ್ರಿ ನೋಡೋಣ. ಯಾವ ಯಾವ ಅಧಿಕಾರವನ್ನು ಮುಗಿಸಿ ನೀವು ಇಲ್ಲಿಗೆ ಬಂದಿದ್ದೀರಿ ಒಂದು ಸ್ವಲ್ಪ ನೆನಪು ಮಾಡಿ ಹೇಳ್ರಿ. ನೆನಪಿಲ್ವಾ? ನೆನಪಿಲ್ವಾ? ಯಾರಿಗೆ ನೆನಪಿದೆ ಹೇಳ್ರಿ. ಇಲ್ಲ? ಹಾಗಾದರೆ ಕೇಳ್ರಿ. ಜೀವ ಜೀವಾಧಿಕಾರದ 68 ಗಾಥೆಗಳು, ಕರ್ತೃ ಕರ್ಮ ಅಧಿಕಾರದ 76 ಗಾಥೆಗಳು, ಪುಣ್ಯ ಪಾಪಾಧಿಕಾರದ 19 ಗಾಥೆಗಳು. ಇಷ್ಟನ್ನು ನೀವೀಗ ಕೇಳಿ ಮುಗಿಸಿದ್ದೀರಿ. ಈಗ ನಿಮಗೆ ಆಶ್ರವ ಅಧಿಕಾರ ಪ್ರಾರಂಭ ಆಗಲಿದೆ. ಅದರ ಒಳಗಡೆ ಒಟ್ಟು 17 ಗಾಥೆಗಳನ್ನು ನೀವು ಕೇಳಲಿದ್ದೀರಿ ಅಲ್ವಾ? ಹಾಂ, ಅದು ಹಾಗಾದರೆ ಪ್ರಾರಂಭ ಮಾಡೋಣ. ಯಾವುದನ್ನು ಇನ್ನು ಮುಂದೆ ಯಾವುದು ಅಧಿಕಾರ? ಯಾವುದು? ಆಶ್ರವ ಅಧಿಕಾರ. ನೆನಪಿರ್ತದೆ? ಹಾಂ, ಆಶ್ರವ ಅಧಿಕಾರ ಅಂದರೆ ಅದು ಆಶ್ರವಾಧಿಕಾರ. ಓಕೆ, ಆಯಿತು. ಹಾಂ, ಹಾಗಾದರೆ ಈಗ ಈ ಅಧಿಕಾರ ಬದಲು ಆಗಿರೋದ್ರಿಂದ ಇಲ್ಲಿ ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರರಿಗೆ ಜಯವಾಗಲಿ, ಆಚಾರ್ಯ ಭಗವಾನ್ ಕುಂದಕುಂದರಿಗೆ ಜಯವಾಗಲಿ, ಸಮಸ್ತ ನನ್ನ ಶಿಕ್ಷಣ ಗುರುಗಳಿಗೆ ಜಯವಾಗಲಿ, ದೀಕ್ಷಾ ಗುರುಗಳಿಗೆ ಜಯವಾಗಲಿ. ಹಾಂ, ಇನ್ನು ಮುಂದೆ ಹಾಗಾದರೆ ಪ್ರಾರಂಭ ಯಾವುದು? ಆಶ್ರವಾಧಿಕಾರ ಪ್ರಾರಂಭ. ಇದರಲ್ಲಿ ಒಟ್ಟು ಎಷ್ಟು ಗಾಥೆಗಳು ಬರ್ತವೆ ಅಂದೆ? 17 ಗಾಥೆಗಳು. ಅರ್ಥ ಆಯಿತು? ಹಾಂ, ಹಾಗಾದರೆ ಇದೀಗ ವಿಷಯ ಪ್ರಾರಂಭ. ಪ್ರಶ್ನೆ 638, ಆಶ್ರವದ ಸ್ವರೂಪವು ಏನು ಇದೆ? ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಆಶ್ರವ ಅಧಿಕಾರದ ಗಾಥಾ ಸಂಖ್ಯೆ 164 ಮತ್ತು 160. ಗೊತ್ತಾಯ್ತು. ಗಾಥಾ ಸಂಖ್ಯೆ ಯಾವ್ಯಾವ್ದಪ್ಪ? 164 ಮತ್ತು 165. ಇದನ್ನು ಎರಡನ್ನು ಹೇಳ್ತಾರೆ, ಕೇಳ್ತೀರಿ? ಹಾಂ. ಮಿಚ್ಚತ್ತೌಂ ಅವಿರಮಣಂ ಕಸಾಯ ಜೋಗಾಯ ಸಣ್ಣ ಸಣ್ಣದು ಬಹುವಿಯಬೇಯ ಜೀವಿತಸ್ಸೇವ ಅನಣ್ಣ ಪರಿಣಾಮ ನಾನಾವರ್ಣಾದಿಯಸ್ಯ ತೇ ದುಕಮ್ಮಸ್ಸ ಕಾರಣಂ ಹೋಂತಿ ತೇ ಸಿಂಪಿ ಹೋದಿ ಜೀವೋ ಯಾರಾಗ ದೋಸಾದಿ ಭಾವಕರೋ. ಈಗ ಈ ಎರಡು ಗಾಥೆಯ ಅರ್ಥಗಳನ್ನು ಹೇಳುತ್ತಾರೆ, ಕೇಳಿರಿ. ಮಿಥ್ಯಾತ್ವ, ಅವಿರತಿ ಮತ್ತು ಕಷಾಯ, ಯೋಗ, ಹೀಗೆ 4 ಆಶ್ರವದ ಭೇದಗಳು ಚೇತನದ ಮತ್ತು ಜಡ ಪುದ್ಗಲದ ವಿಕಾರವೆಂದು ಎರಡು ಪ್ರಕಾರಗಳು ಇವೆ. ಅವುಗಳಲ್ಲಿ ಯಾವುವು ಚೇತನದ ವಿಕಾರಗಳು ಇವೆ, ಅವು ಜೀವನದಲ್ಲಿ ಅಂದರೆ ಜೀವನಲ್ಲಿ ಅನೇಕ ಭೇದಗಳ ಸಹಿತ ಇವೆ. ಅವು ಜೀವದ್ದೇ ಅಭೇದ ಸ್ವರೂಪ ಪರಿಣಾಮಗಳು ಇವೆ ಮತ್ತು ಮಿಥ್ಯಾತ್ವ ಆದಿ ಪುದ್ಗಲದ ವಿಕಾರಗಳು ಇವೆ. ಅವಂತೂ ಜ್ಞಾನಾವರಣ ಆದಿ ಕರ್ಮಗಳನ್ನು ಕಟ್ಟಲಿಕ್ಕೆ ಕಾರಣ ಇವೆ. ಆ ಮಿಥ್ಯಾತ್ವ ಆದಿ ಭಾವಗಳಿಗೂ ಸಹ ರಾಗ ದ್ವೇಷಾದಿ ಭಾವವನ್ನು ಮಾಡುವವನು ಜೀವವೇ ಕಾರಣವಿರುತ್ತಾನೆ. ಈಗ ಇದು ಗಾಥೆಯ ಅರ್ಥ ಆಯಿತು. ಇದು ನನಗೆ ಅನಿಸುತ್ತೆ ಈ ಸ್ಥಳದಲ್ಲಿ ನಿಮಗೆ ಇದು ಅರ್ಥ ಸ್ವಲ್ಪ ಕೂಡ ಆಗಲಿಕ್ಕಿಲ್ಲ, ಏಕೆಂದರೆ ಇದು ಆ ರೀತಿಯಾಗಿ ಇದೆ. ಇರಲಿ. ಈಗ ಇದರ ಬಗ್ಗೆ ಮುಂದೆ ಪ್ರಶ್ನೆ ಉತ್ತರಗಳಲ್ಲಿ ನಿಮಗೆ ಇದು ಸಹಜವಾಗಿ ಸರಳವಾಗಿ ಗೊತ್ತಾಗ್ತದೆ. ಇಲ್ಲಿ ಕೇಳ್ರಿ.
ಪ್ರಶ್ನೆ 639.
ಆಸ್ರವದ ಕಾರಣಗಳು ಏನು ಇದೆ? ಉತ್ತರ: ಈ ಜೀವನ ಒಳಗೆ ರಾಗ ದ್ವೇಷ ಮೋಹವೇ ಆಸ್ರವ ಇರುತ್ತದೆ. ಅವುಗಳಿಗೆ ತನ್ನ ಪರಿಣಾಮಗಳೇ ನಿಮಿತ್ತ ಇವೆ. ಅದರಿಂದ ಅವು ಜಡವೂ ಇಲ್ಲ. ಹೀಗೆ ಇರುವುದರಿಂದ ಅವು ಚಿದಾಭಾಸ ಇವೆ. ಅವುಗಳಲ್ಲಿ ಚೈತನ್ಯದ ಆಭಾಸವಿದೆ. ಕಾರಣ ಮಿಥ್ಯಾತ್ವ, ಅವಿರತಿ, ಕಷಾಯ ಮತ್ತು ಯೋಗಗಳು ಪುದ್ಗಲದ ಪರಿಣಾಮಗಳು ಇವೆ. ಅವು ಜ್ಞಾನಾವರಣ ಆದಿ ಪುದ್ಗಲಗಳ ಬರುವಿಕೆಗೆ ನಿಮಿತ್ತ ಇವೆ. ಆದ್ದರಿಂದ ಅವು ಸ್ಪಷ್ಟ ಆಸ್ರವಗಳು ಇವೆ. ತಥಾ ಆ ಮಿಥ್ಯಾತ್ವ ಆದಿಗಳಿಗೆ ಜ್ಞಾನಾವರಣಾದಿ ಕರ್ಮದ ಆಗಮನದ ನಿಮಿತ್ವ ಅಂದರೆ ನಿಮಿತ್ತ ಅಂದರೆ ಇಲ್ಲಿ ನಿಮಿತ್ತತ್ವವಿರುವುದರಿಂದಲೇ ಆತ್ಮನ ಅಜ್ಞಾನಮಯ ರಾಗ ದ್ವೇಷ ಮೋಹ ಪರಿಣಾಮಗಳು ಇವೆ. ಅದರ ಸಲುವಾಗಿ ಮಿಥ್ಯಾತ್ವ ಕರ್ಮದ ಆಸ್ರವಕ್ಕೆ ನಿಮಿತ್ತತ್ವದ ಹೇತುವಿನಿಂದ ರಾಗ ದ್ವೇಷ ಮೋಹವೇ ಆಸ್ರವಗಳು ಇವೆ. ಅವು ಅಜ್ಞಾನಿಗಳಿಗೆ ಆಗುತ್ತವೆ. ಹೀಗೆ ಇಲ್ಲಿ ತಾತ್ಪರ್ಯವೆಂದು ತಿಳಿಯಬೇಕು. ಪ್ರಶ್ನೆ 640. ಆಸ್ರವದ ಭೇದಗಳು ಯಾವುವು? ಯಾಕೆಂದರೆ ನಿಮಗೆ ಹಿಂದೆ ವಿಷಯ ಸರಳವಾಗಿ ಇರಲಿಲ್ಲ, ಅದಕ್ಕೋಸ್ಕರ ಇದನ್ನು ಸರಳವಾಗಿ ಇನ್ನೊಂದು ಸಲ ಹೇಳ್ತೀನಿ ಕೇಳ್ರಿ. ಪ್ರಶ್ನೆ 640,
ಆಸ್ರವದ ಭೇದಗಳು ಯಾವುವು?
ಅಂದರೆ ಜೀವನಿಗೆ ಯಾವ ಕಾರಣದಿಂದ ಕರ್ಮಗಳು ಬರುತ್ತವೆ ಅನ್ನೋದು ಇಲ್ಲಿ ಉತ್ತರ ಕೇಳ್ರಿ. ಮಿಥ್ಯಾತ್ವ, ಅವಿರತಿ, ಕಷಾಯ, ಯೋಗ ಇವು 4 ಇವೆ.
ಸರಿಯಾಗಿ ಕೇಳಿದ್ರೆ ಇದನ್ನ ಗೊತ್ತಾಗ್ತಾ ಇದೆ? ಹಾಂ, ಹಿಂದಿನ ವಿಷಯ ನಿಮಗೆ ಅಷ್ಟು ಸರಳವಾಗಿ ಗೊತ್ತಾಗುವಂಥ ವಿಷಯ ಆಗಿರಲಿಲ್ಲ ಅದು. ಅದಕ್ಕೋಸ್ಕರ ಇದನ್ನ ಭಾಳ ಸರಳ ಮಾಡಿ ಈಗ ಈ ರೀತಿ ಹೇಳಿದ್ದೀನಿ ನಾನು. ಏನಂತ? ಮಿಥ್ಯಾತ್ವ, ಅವಿರತಿ, ಕಷಾಯ, ಯೋಗ ಇವು 4 ಇವೆ. ಅಂದರೆ ಆತ್ಮನಿಗೆ ಕರ್ಮ ಬರೋದಕ್ಕೆ ಕಾರಣಗಳು. ಹಾಂ, ಇಲ್ಲಿ ಒಂದು ಸೂಚನಾ ರೂಪದಿಂದ ಒಂದು ಮಾತನ್ನು ಕೇಳ್ರಿ. ನೀವು ಅನ್ಯ ಮಹಾಶಾಸ್ತ್ರಗಳನ್ನು ಓದಬೇಕಿದ್ರೆ, ಅಂದರೆ ಇದು ಕರ್ಣಾನುಯೋಗದಲ್ಲಿ ಓದಬೇಕಿದ್ರೆ ನೀವು ಏನಾಗ್ತದೆ, ಅನೇಕ ಕೆಲವೊಂದು ಸ್ಥಳಗಳಲ್ಲಿ ಏನಾಗ್ತದೆ ಅಂತಂದರೆ ಇಲ್ಲಿ ಇನ್ನೂ ಒಂದು ಬಿಂದು ಬರ್ತದೆ. ಇಲ್ಲಿ ಎಷ್ಟು ಬಂತು ಈಗ? ಈಗ ಎಷ್ಟು ಬಂದುವಪ್ಪ? ಎಷ್ಟು ಬಂದು? ಮಿಥ್ಯಾತ್ವ, ಅವಿರತಿ, ಕಷಾಯ, ಯೋಗ, ನಾಲ್ಕು ವಿಷಯಗಳು ಬಂದು ಅಲ್ವಾ? ಹಾಂ, ಆದರೆ ಒಂದೊಂದು ಸ್ಥಳದಲ್ಲಿ 5 ವಿಷಯಗಳು ಬರ್ತವೆ. ಅದು ಹೇಗಪ್ಪ ಕೇಳ್ತಾ ಹೋಗ್ರಿ. ಮಿಥ್ಯಾತ್ವ, ಅವಿರತಿ, ಪ್ರಮಾದ, ಕಷಾಯ, ಯೋಗ. ಅರ್ಥ ಆಯಿತು? ಆದರೆ ಏನು 57 ಪ್ರಕಾರದ ನಾವು ಆಶ್ರಮಗಳನ್ನ ಮಾಡಬೇಕಾಗ್ತದೆ. ಅಂದರೆ ಹೇಗಪ್ಪ? ಮಿಥ್ಯಾತ್ವದ ಅಂದರೆ ಮಿಥ್ಯಾತ್ವದ ಭೇದ, ಅವಿರತಿಯ ಭೇದ, ಕಷಾಯದ ಭೇದ, ಯೋಗದ ಭೇದ ಅಲ್ವಾ? ಹಾಗಾದರೆ ಅವು ಎಷ್ಟಾಗ್ತವೆ? ಇದನ್ನು ಬೇಕಾದರೆ ಬರೆದು ಇಟ್ಕೊಂಡು ಕಲೀರಿ. ಮಿಥ್ಯಾತ್ವದ್ದು 5 ಭೇದ, ಅವಿರತಿಯದ್ದು 12 ಭೇದ, ಕಷಾಯದ್ದು 25 ಭೇದ, ಯೋಗದ್ದು 15 ಭೇದ. ಒಟ್ಟು ಸೇರಿ ಎಷ್ಟಾದವು? 57 ಪ್ರಕಾರ ಆದವು ಅಲ್ವಾ? ಹಾಂ, ಇಲ್ಲಿ ಹಾಗಾದರೆ ಯಾವುದಾದ್ರೂ ಮಹಾಶಾಸ್ತ್ರಗಳಲ್ಲಿ ಅಲ್ಲಿ ಪ್ರಮಾದ ಅಂತ ಬಂದರೆ ಅದನ್ನು ನೀವು ವ್ಯರ್ಥವಾಗಿ ಬಿಡಬೇಡ್ರಿ, ಆ ರೀತಿ ಅಲ್ಲ. ಅದನ್ನು ನೀವು ಕಷಾಯದಲ್ಲಿ ಸೇರಿಸಬಹುದು, ಅದನ್ನು ಗರ್ಭಿತ ಮಾಡ್ಬೋದು, ಅದರೊಳಗಡೆ ಬರ್ತದೆ. ಅರ್ಥ ಆಯಿತು? ಹಾಂ ಹಾಂ, ಇರಲಿ. ಈಗ ಇದು ನಿಮ್ಗೆ ಅರ್ಥ ಆಯ್ತಲ್ಲ ಇಷ್ಟು. ಇನ್ನು ಮುಂದೆ ನೋಡೋಣ ಹಂಗಾರೆ. ಪ್ರಶ್ನೆ 641, ಆಸ್ರವದ ಮೂಲ ಕಾರಣ ಏನು? ಉತ್ತರ, ರಾಗದ್ವೇಷ ರೂಪದ ಮೋಹವೇ ಇದಕ್ಕೆ ಕಾರಣ ಇದೆ. ಏನು? ರಾಗದ್ವೇಷ ರೂಪದ ಮೋಹವೇ ಕಾರಣ ಇದೆ. ಇನ್ನು ಮುಂದೆ ಪ್ರಶ್ನೆ 642, ಮಿಥ್ಯಾತ್ವ, ಅವಿರತಿ, ಕಷಾಯ, ಯೋಗ ಯಾವ ದ್ರವ್ಯದ ಪರಿಣಾಮಗಳು ಇದ್ದಾವೆ? ಉತ್ತರ, ಇವು ಎಲ್ಲವೂ ಪುದ್ಗಲ ದ್ರವ್ಯದ ಪರಿಣಾಮಗಳು ಇವೆ. ಪ್ರಶ್ನೆ 643, ಇಲ್ಲಿ ಬರುವ ಪ್ರಕರಣದಲ್ಲಿ ಯಾರ ಜ್ಞಾನವನ್ನು ಅಜ್ಞಾನ ಎಂದಿದ್ದಾರೆ? ಉತ್ತರ, ಇಲ್ಲಿ ಮಿಥ್ಯಾದೃಷ್ಟಿಯ ಜ್ಞಾನವನ್ನು ಅಜ್ಞಾನ ಎಂದಿದ್ದಾರೆ.
ಪ್ರಶ್ನೆ 644, ಜ್ಞಾನಿಗಳಿಗೆ ಆಶ್ರವ ಇದೆಯೇ? ಪ್ರಶ್ನೆ ಗೊತ್ತಾಯ್ತಪ್ಪ? ಏನು? ಜ್ಞಾನಿಗಳಿಗೆ ಆಶ್ರವ ಇದೆಯೇ? ಅದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಆಶ್ರವಾಧಿಕಾರದ 166ನೆಯ ಸಂಖ್ಯೆಯ ಗಾಥೆಯನ್ನು ಹೇಳುತ್ತಾರೆ, ಕೇಳಿರಿ. ನತ್ತಿದು ಆಸವ ಬಂದೋ ಸಮ್ಮಾದಿಟ್ಟಿಸ ಆಸವಣಿ ರೋಹೋ ಸಂತೆ ಪೂವಣಿ ಬದ್ದೆ ಜಾಣದಿ ಸೋತೆ ಅಬಂಧಂತೋ. ಇನ್ನು ಮುಂದೆ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಸಮ್ಯಕ್ ದೃಷ್ಟಿಗೆ ಆಶ್ರವ ಬಂಧ ಇರುವುದಿಲ್ಲ, ಆದರೆ ಆಶ್ರವದ ನಿರೋಧವಿದೆ. ಮೊದಲು ಕಟ್ಟಿದಂತಹ ಸತ್ತಾದ ಒಳಗೆ ಇರುವವುಗಳನ್ನು ಮುಂದೆ ಕಟ್ಟದೆ ಅವನು ತಿಳಿಯುತ್ತಾನೆ. ನನಗನ್ಸುತ್ತೆ ಇದು ನಿಮಗೆ ಅರ್ಥ ಆಗಿರಲಿಕ್ಕಿಲ್ಲ, ಆದರೂ ಪರವಾಗಿಲ್ಲ. ಇನ್ನು ಮುಂದೆ ಅದನ್ನು ಬಹಳ ವಿಸ್ತಾರವಾಗಿ ಸುಲಭ ರೂಪದಿಂದ ಹೇಳ್ತೀನಿ, ಕೇಳ್ರಿ. ಪ್ರಶ್ನೆ 645, ಯಾವ ಭಾವದಿಂದ ಯಾವ ಭಾವವನ್ನು ತಡೆಯಲಾಗುತ್ತದೆ? ಉತ್ತರ: ಜ್ಞಾನಮಯ ಭಾವಗಳಿಂದ ಅಜ್ಞಾನಮಯ ಭಾವಗಳನ್ನು ತಡೆಯಲಾಗುತ್ತದೆ. ಪ್ರಶ್ನೆ 646, ಅಜ್ಞಾನಮಯ ಭಾವಗಳು ಯಾವುವು ಇವೆ? ಉತ್ತರ: ರಾಗ, ದ್ವೇಷ, ಮೋಹ ಭಾವಗಳು ಅಜ್ಞಾನಮಯ ಭಾವಗಳು ಇವೆ. ಪ್ರಶ್ನೆ 647, ಕರ್ಮಗಳು ಜ್ಞಾನಿಯನ್ನು ಏಕೆ ಕಟ್ಟುವುದಿಲ್ಲ? ಉತ್ತರ: ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ರಿ. ಪ್ರಶ್ನೆ 647, ಕರ್ಮಗಳು ಜ್ಞಾನಿಯನ್ನು ಏಕೆ ಕಟ್ಟುವುದಿಲ್ಲ? ಉತ್ತರ: ಅವನು ಕರ್ಮಗಳ ಅಕರ್ತ ಇರುತ್ತಾನೆ, ಆದ್ದರಿಂದ ಕರ್ಮಗಳು ಅವನನ್ನು ಕಟ್ಟುವುದಿಲ್ಲ. ಪ್ರಶ್ನೆ 648, ಪೂರ್ವದಲ್ಲಿ ಕಟ್ಟಿದ ಕರ್ಮಗಳು ಸತ್ತಾದಲ್ಲಿ ಇವೆ ಅಲ್ಲವೇ? ಉತ್ತರ: ಇರುತ್ತವೆ, ಆದರೆ ಅವುಗಳನ್ನು ಅವನು ಕೇವಲ ತಿಳಿಯುತ್ತಾನೆ. ಕಾರಣ ಅಂದರೆ ಜ್ಞಾನಿಗಳದ್ದು ಕೇವಲ ತಿಳಿಯುವ ಸ್ವಭಾವ ಇದೆ, ಕರ್ತೃ ಸ್ವಭಾವ ಇಲ್ಲ. ಕರ್ತೃ ಆದರೇನೇ ಕರ್ಮ ಕಟ್ಟುತ್ತದೆ, ಇಲ್ಲದಿದ್ದರೆ ಇಲ್ಲ.
ಪ್ರಶ್ನೆ 649. ರಾಗ ಆದಿಗಳಿಂದಲೇ ಆಸ್ರವ ಎಂದು ಹೇಗೆ ಹೇಳುತ್ತೀರಿ? ಪ್ರಶ್ನೆ ಇನ್ನೊಂದ್ಸಲ ಕೇಳ್ರಿ. ರಾಗ ಅಂದರೆ ಆದಿ ಅಂದ ತಕ್ಷಣ ನೀವು ಇಲ್ಲಿ ರಾಗ, ದ್ವೇಷ, ಮೋಹ ಹೀಗೆಲ್ಲ ತಗೋಬೇಕು. ಪ್ರಶ್ನೆ ಇನ್ನೊಂದ್ಸಲ ಕೇಳ್ರಿ. ಪ್ರಶ್ನೆ 649. ರಾಗ ಆದಿಗಳೆಂದಲೇ ಆಸ್ರವ ಎಂದು ನೀವು ಹೇಗೆ ಹೇಳುತ್ತೀರಿ? ಇದು ಪ್ರಶ್ನೆ ಆಯಿತು. ಈಗ ಇದಕ್ಕೋಸ್ಕರ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಆಸ್ರವ ಅಧಿಕಾರದ ಗಾಥಾ ಸಂಖ್ಯೆ 167 ಹೇಳುತ್ತಾರೆ, ಕೇಳಿರಿ. ಬಾವೋ ರಾಗಾದಿಜುದೋ ಜೀವೇಣ ಕದೋ ಧೂ ಬಂಧಗೋ ಭಣಿದೋ ರಾಗಾದಿ ವಿಪ್ಪಮುಕ್ಕೋ ಅಬಂಧಗೋ ಜಾಣಗೋಣವರಿಂ. ಈಗ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ರಾಗಾದಿಯುಕ್ತ ಭಾವಗಳು ಜೀವನಿಂದ ಮಾಡಲ್ಪಟ್ಟರೆ ಅವನೇ ನೂತನ ಕರ್ಮಗಳ ಬಂಧ ಮಾಡುವವನೆಂದು ಹೇಳಿದ್ದಾರೆ. ರಾಗಾಧಿಕ ಭಾವಗಳಿಂದ ರಹಿತನಿದ್ದವನು ಬಂಧ ಮಾಡುವುದಿಲ್ಲ, ಕೇವಲ ಜ್ಞಾಯಕನೇ ಇದ್ದಾನೆ. ಹೀಗಂತ ಹೇಳಿ ಆಚಾರ್ಯ ಭಗವಾನ್ ಗಾಥೆಯ ಅರ್ಥವನ್ನು ಹೇಳಿದರು ಅಲ್ಲವೇ? ಇದು ನಿಮಗೆ ಸಾಮಾನ್ಯವಾಗಿ ಅರ್ಥ ಆಗಿದೆ ಅನ್ನಿಸ್ತಾ ಇದೆ ನನಗೆ. ಆದ್ದರಿಂದ ಇರಲಿ, ಆದರೂ ಕೂಡ ಬೇರೆ ರೂಪದಲ್ಲಿ ಹೇಳೋಣ. ಪ್ರಶ್ನೆ 650. ಗಾಥಾ ಸಂಖ್ಯೆ 167ರ ಟೀಕೆಯ ಅರ್ಥ ಏನಿದೆ? ಈಗ ಇದನ್ನು ಕೇಳ್ರಪ್ಪ. ಈ ಆತ್ಮನಲ್ಲಿ ನಿಜವಾಗಿ ರಾಗ, ದ್ವೇಷ, ಮೋಹದಿಂದ ಕೂಡಿ ಉತ್ಪನ್ನವಾದ ಭಾವವೇ ಅಜ್ಞಾನಮಯ ಆಗಿದೆ. ಚುಂಬಕ ಪಾಷಾಣದ ಅಂದರೆ ಗೊತ್ತಾಗ್ತದೆ, ಚುಂಬಕ ಪಾಷಾಣ ಅಂದರೆ ನಿಮಗೆ ಗೊತ್ತಾಗ್ತದೆ ಅಯಸ್ಕಾಂತ. ಗೊತ್ತಾಯ್ತಲ್ಲಪ್ಪ? ಈಗ ಕೇಳ್ರಿ. ಚುಂಬಕ ಪಾಷಾಣದ ಸಂಪರ್ಕದಿಂದ ಉತ್ಪನ್ನವಾಗುವ ಭಾವವೇ ಸೂಜಿಯನ್ನು ಚಲಿಸುವಂತೆ ಮಾಡುತ್ತದೆ. ಅದೇ ಪ್ರಕಾರ ಆ ಅಜ್ಞಾನ ಭಾವವು ಆತ್ಮನನ್ನು ಕರ್ಮ ಮಾಡುವುದಕ್ಕೆ ಪ್ರೇರೇಪಿಸುತ್ತದೆ. ಹಾಗೂ ಆ ರಾಗಾದಿಗಳ ಭೇದಜ್ಞಾನದಿಂದ ಉತ್ಪನ್ನವಾದ ಭಾವವೇ ಜ್ಞಾನಮಯ ಭಾವ ಇದೆ. ಹೇಗೆ ಚುಂಬಕ ಪಾಷಾಣದ ಅಂದರೆ ಅಯಸ್ಕಾಂತದ ಸಂಪರ್ಕದಿಂದ ರಹಿತವಾದ ಸೂಜಿಯ ಸ್ವಭಾವವು ಚಲಿಸುವುದಿಲ್ಲ. ನಿಮಗೇನು ಗೊತ್ತಾಯಿತು? ಈಗ ಅಯಸ್ಕಾಂತ ಮತ್ತು ಸೂಜಿ ಅಕ್ಕಪಕ್ಕದಲ್ಲಿ ಇಲ್ಲ, ಅವು ಬೇರೆ ಬೇರೆ ಇದ್ದಾವೆ. ಆವಾಗ ಸೂಜಿ ನಿಶ್ಚಲ ಇರ್ತದೆ ಅಲ್ವಾ, ಚಲಿಸುವುದಿಲ್ಲ. ಅದೇ ಪ್ರಕಾರ ಇನ್ನೊಂದ್ಸಲ ಕೇಳ್ರಿ. ಹೇಗೆ ಚುಂಬಕ ಪಾಷಾಣದ ಸಂಪರ್ಕದಿಂದ ರಹಿತವಾದ ಸೂಜಿಯ ಸ್ವಭಾವವು ಚಲಿಸುವುದಿಲ್ಲ, ಅದೇ ಪ್ರಕಾರ ಆತ್ಮನಿಗೆ ಕರ್ಮ ಮಾಡಲು ಉತ್ಸಾಹವಿರುವುದಿಲ್ಲ.
ಆದ್ದರಿಂದ ರಾಗಾದಿಗಳಿಂದ ಕೂಡಿದ ಅಜ್ಞಾನಮಯ ಭಾವವೇ ಕರ್ಮತ್ರೋಧ, ಅಂದರೆ ಕರ್ಮದ ಕರ್ತೃತ್ವದಲ್ಲಿ ಪ್ರೇರಕ ಇದೆ. ಅದರಿಂದಲೇ ನೂತನ ಕರ್ಮದ ಬಂಧ ಆಗುತ್ತದೆ. ರಾಗಾದಿಗಳಿಂದ ಮಿಶ್ರಣವಾಗದ ಭಾವವು ತನ್ನ ಸ್ವಭಾವವನ್ನು ಪ್ರಕಟ ಮಾಡುತ್ತದೆ. ಕೇವಲ ಜ್ಞಾಯಕನೇ ಇದ್ದಾನೆ ಅವನು, ನೂತನ ಕರ್ಮವನ್ನು ಕಿಂಚಿತ್ ಮಾತ್ರವೂ ಅವನು ಕಟ್ಟುವುದಿಲ್ಲ. ಯಾರು ಯಾರು ಕಟ್ಟುವುದಿಲ್ಲ? ರಾಗಾದಿಗಳಿಂದ ಯಾರು ಮಿಶ್ರಣವಾಗದ ಭಾವದಲ್ಲಿ ಇದ್ದಾರೆ, ಅಂದರೆ ಸ್ವಭಾವದಲ್ಲಿ ಇದ್ದಾರೆ, ಅವರು ಜ್ಞಾಯಕನೇ ಇರುತ್ತಾರೆ ಅಲ್ವಾ? ನೂತನ ಅಂದರೆ ಹೊಸ ಕರ್ಮವನ್ನು ಕಿಂಚಿತ್ ಕೂಡ ಅಂದರೆ ಸ್ವಲ್ಪ ಮಾತ್ರ ಅವರು ಕಟ್ಟಿಕೊಳ್ಳುವುದಿಲ್ಲ ಅಲ್ವಾ? ಇದು ನಿಮಗೆ ಗೊತ್ತಾಯ್ತಲ್ವಾ? ಇಲ್ಲಿ ಆಚಾರ್ಯ ಭಗವಾನ್ ಏನಂದ್ರಪ್ಪ, ಏನಂದ್ರು ಅಂದರೆ ರಾಗ ದ್ವೇಷ ಜೀವದಲ್ಲಿ ಎಲ್ಲಿವರೆಗಿದೆ ಅಲ್ಲಿವರೆಗೆ ಮಾತ್ರ ಅದರ ಉದಯದಲ್ಲಿ ಜೀವ ಏನು ಮಾಡ್ತಾನೆ? ಹೊಸ ಹೊಸ ಕರ್ಮಗಳನ್ನು ಮತ್ತೆ ಮತ್ತೆ ಕಟ್ಟಿಕೊಳ್ಳುತ್ತಾನೆ. ಆದರೆ ಅಕಸ್ಮಾತ್ ರಾಗದ್ವೇಷದಿಂದ ಮಿಶ್ರಣ ಆಗದೇನೆ ಇದ್ರೆ ಬಿಟ್ಟರೆ ನಮ್ಮ ಭಾವ ಅಲ್ವಾ? ನೂತನ ಅಂದರೆ ಹೊಸ ಕರ್ಮವನ್ನು ಕಟ್ಟುವುದೇ ಇಲ್ಲ ಅದು ಅಲ್ವಾ? ಭಾಳ ಸುಂದರವಾದ ವಿಷಯ. ಇರಲಿ, ಈಗ ಇನ್ನು ಮುಂದೆ ಹೇಳಬೇಕಾಗಿತ್ತು, ಆದರೆ ಏನು ಮಾಡೋದು, ಈಗ ಸಮಯ ಇಲ್ಲ ಅಂತ ಕಾಣ್ತದೆ. ಮತ್ತು ನೀವೊಂದು ಕೆಲಸ ಮಾಡಿರಿ, ನಾಳೆಯಿಂದ ಸ್ವಲ್ಪ ಸಮಯಕ್ಕೆ ಸರಿಯಾಗಿ ಬರೋದಕ್ಕೆ ಪ್ರಯತ್ನ ಮಾಡಿರಿ. ಸ್ವಲ್ಪ ಒಂದೇ ನಿಮಿಷ ಇಲ್ಲಿ ನೀವು ತಡವಾದರೂ ಕೂಡ ಏನು ಗೊತ್ತಾಗೋದಿಲ್ಲ, ಇದು ನಾನೇನು ಮಾಡೋಕ್ಕಾಗಲ್ಲ ಇದನ್ನ.